Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಿಮ್ಮೆಲ್ರಿಗೂ ತಮ್ಲೈನ್ ನೋಡಿ ಗೊತ್ತಾಗಿದೆ, ನೇರಳೆ ಹಣ್ಣು ತೊಗೊಂಡು ಬಂದಿದ್ದೀನಿ ನಾನು. ಇವಾಗ ಸೀಸನ್ ಇದು. ಇದನ್ನು ಇದರಲ್ಲೇ ಜ್ಯೂಸ್ ಮಾಡಿ ಇಟ್ಕೋತಾರೆ, ಗಂದಿಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಅದು ಜ್ಯೂಸು ತುಂಬ ರೈಟ್ ಇರುತ್ತೆ, ನೇರಳೆ ಹಣ್ಣಿನ ಜ್ಯೂಸು. ಅದು ಹೊಟ್ಟೆ ನೋವಿಗೆ ಎಲ್ಲದಕ್ಕೂ ತುಂಬ ಒಳ್ಳೆಯದು. ತುಂಬ ಹೊಟ್ಟೆ ನೋವು ಬಂದಾಗ, ಹೀಟ್ ಜಾಸ್ತಿ ಆದಾಗ ಅಲ್ಲಿ ತಗೋ ಐವತ್ತು ಗ್ರಾಮೇನೆ ಮೂವತ್ತು ನಲ್ವತ್ತು ರೂಪಾಯಿನೋ ಇರುತ್ತೆ ಅದು, ಅಷ್ಟು ರೈಟ್ ಅದು. ಇದು ತುಂಬ ಅಂದರೆ ತುಂಬ ಒಳ್ಳೆಯ ಹಣ್ಣು ಇದು. ಉಗುರು ಮಕ್ಕಳು ಯಾವಾಗಲೂ ಉಗುರನ್ನ ಈ ರೀತಿ ಕಡ್ದು ಕಡ್ದು ತಿಂತಾ ಇರ್ತಾರೆ ನೋಡಿ, ಅದು ಒಳಗಡೆ ಎಲ್ಲ ಹೋಗಿ ಒಂದು ಕಡೆ ಸ್ಟಾಕ್ ಆಗಿರುತ್ತೆ, ಅದೆಲ್ಲ ಕ್ಲಿಯರ್ ಮಾಡುತ್ತೆ ಈ ಹಣ್ಣು. ಉಪ್ಪು ನೀರಲ್ಲಿ ತೊಳೆದ್ಬಿಟ್ಟು ಈ ಹಣ್ಣನ್ನು ಮಕ್ಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಮತ್ತು ಕೂದಲು, ನಮ್ಮ ದೇಹದಲ್ಲಿ ಯಾವುದಾದ್ರೂ ಕೂದಲು ಹೋಗಿ ಸೇರಿಕೊಂಡಿದ್ರೆ ಅದು ಕೂಡ ಕಟ್ ಮಾಡ್ಕೊಂಡು ಬರುತ್ತೆ ಈ ಹಣ್ಣು, ಕ್ಲೀನ್ ಮಾಡ್ಕೊಂಡು ಬರುತ್ತೆ. ಮತ್ತು ಸ್ಟೋನು ಸ್ಟೋನು ಅಷ್ಟೇ ಕ್ಲೀನ್ ಮಾಡ್ಕೊಂಡು ಬರುತ್ತೆ. ತುಂಬಾ ಉಪಯುಕ್ತ ಹಣ್ಣು ಅಂತಲೇ ಹೇಳ್ಬೋದು. ತುಂಬ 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 ಪವರಾಗಿದೆ ಈ ಈ ಹಣ್ಣಲ್ಲಿ. ಇದು ನಮ್ಮ ಏರ್ಗೂ ಅಷ್ಟೇ ತುಂಬಾ ಒಳ್ಳೆಯದು ಇದು. ಅದಾದರೂ ಸೀಸನ್ ಬಂದಾಗ ಅದಾದರೂ ಹಣ್ಣನ್ನು ನಾವು ಉಪಯೋಗಿಸ್ಬೇಕು. ಇವಾಗ ನೇರಳೆ ಹಣ್ಣು ಸೀಸನ್ನು, ಈ ಸೀಸನಲ್ಲಿ ಬಂದಾಗ ಅದನ್ನು ಜ್ಯೂಸ್ನೆಲ್ಲನೂ ತೆಗೆದಿಟ್ಕೊಂಡು ಐವತ್ತು ಗ್ರಾಮ್ಗೆ ಒಂದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಇರುತ್ತೆ. ಅಂದರೆ ಇದು ಎಷ್ಟು ಕಾಸ್ಟ್ಲಿ ಅಂತ ಅಲ್ವಾ? ಹ್ಞೂ ಇವಾಗ ಕಾಲು ಕೆ ಜಿ ನಮಗೆ ಒಂದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಇಂಥ ಟೈಮಲ್ಲಿ ನಾವು ಮಕ್ಕಳಿಗೆ ತಿನ್ನಿಸಿದ್ರೆ ನಮ್ಮ ಮಕ್ಕಳು ಹೊಟ್ಟೆ ಕ್ಲೀನ್ ಆಗುತ್ತೆ, ದೊಡ್ಡವ್ರಿಗೂ ಕೂಡ ಕ್ಲೀನ್ ಆಗುತ್ತೆ ಹೊಟ್ಟೆ ಅಂತಲೇ ಹೇಳ್ಬೋದು. ಮತ್ತು ಇದ್ರ ಬೀಜನೂ ಅಷ್ಟೇ, ಇದ್ರ ಬೀಜನ ತೆಗೆದಿಟ್ಕೊಂಡು ಒಣಗಿಸಿ ಪೌಡ್ರು ಮಾಡಿಟ್ಕೊಂಡು ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಕೂಡ ಗ್ಲೋ ಬರುತ್ತೆ, ಮತ್ತು ಪಿಂಪಲ್ಸ್ ಎಲ್ಲ ಡೌನ್ ಆಗುತ್ತೆ. ವಾರಕ್ಕೆ ಎರಡು ಬಾರಿನಾದರೂ ನಾವು ಫೇಶಿಯಲ್ ಥರ ಅಪ್ಲೈ ಮಾಡಿಕೊಂಡ್ರೆ ಇದನ್ನು ನೀಟಾಗಿ ಕ್ಲಿಯರ್ ಆಗಿ ಬರುತ್ತೆ ನಮ್ಮ ಫೇಸು. ತುಂಬ ಪಿಂಪಲ್ಸ್ ಆಗಿ ಆಗಿ ಕಲೆಗಳಿರುತ್ತಲ್ಲ, ಅಂಥದ್ದೆಲ್ಲ ಕ್ಲಿಯರ್ ಆಗುತ್ತೆ ಈ ಹಣ್ಣಿನ ಬೀಜದಿಂದ. ಈ ಹಣ್ಣು ಎಷ್ಟು ಉಪಯೋಗ ಇದೆಯೋ ಅಷ್ಟೇ ಬೀಜ ಕೂಡ ಉಪಯೋಗ ಇದೆ. ತುಂಬ ಇದು ಹಣ್ಣು ಉಪಯುಕ್ತ ಅಂತ ಎಣ್ಣೆ ಹೇಳ್ಬೋದು. ಮಕ್ಕಳಿಗೆಲ್ಲ ಕೊಡಿ ಈ ಹಣ್ಣನ್ನು. ಈ ಸೀಸನ್ ಮುಗಿಯೋ ಅಷ್ಟರಲ್ಲಿ ಒಂದು ನಾಲ್ಕು ಬರಿನಾದ್ರೂ ಈ ಹಣ್ಣನ್ನು ಮಕ್ಳಿಗೆ ಕೊಡಿ, ಹೊಟ್ಟೆ ಕ್ಲೀನ್ ಆಗುತ್ತೆ. ಯಾವುದೇ ಹಳೆ ಒಂದು ಕೂದಲು ಅಲ್ಲಿ ಇಲ್ಲಿ ಸಿಗಾಕೊಂಡಿರೋಗಿರ್ಬೋದು, ಇಲ್ಲ ಒಂದು ಸ್ಟೋನ್ ಕಲ್ಲಾಗಿರ್ಬೋದು, ಇಲ್ಲ ಉಗುರುಗಳಿರ್ಬೋದು. ದೊಡ್ಡವರು ಅಷ್ಟೇ ನೋಡಿ ಕುತ್ಕೊಂಡು ಕಡಿತಾ ಇರ್ತಾರೆ, ಅದಾದಮೇಲೆ ಅದು ಉಗಿಯೋದೇ ಇಲ್ಲ ಅವರು, ಹಾಗೆ ಅದನ್ನು ಕಡ್ಕೊಂಡು ಕಡ್ಕೊಂಡು ಇದು ಮಾಡ್ತಿರ್ತಾರೆ. ಅಂಥವ್ರಿಗೆಲ್ಲ ಇದು ಮನೆಯ ಮದ್ದು ಅಂತಲೇ ಹೇಳ್ಬೋದು. ತುಂಬ ಯೂಸ್ ಇದೆ, ವೇಸ್ಟ್ ಅಂತೂ ಮಾಡಬೇಡಿ ಈ ಹಣ್ಣನ್ನು, ನೇರಳೆ ಹಣ್ಣನ್ನು. ಮಕ್ಕಳಿಗೆ ಕೊಡಿ, ದೊಡ್ಡವರು ಕೂಡ ತಿನ್ನಿ. ಇದು ತುಂಬ ಒಳ್ಳೆಯ ಹಣ್ಣು, ಔಷಧಿ ಗುಣ ಇರುವಂತಹ ಹಣ್ಣು ಇದು. ಈ ಹಣ್ಣು ನಮಗೆಲ್ರಿಗೂ ತುಂಬಾ ಉಪಯುಕ್ತ ಇದೆ. ಆ ಬೀಜ ಕೂಡ ಅಷ್ಟೇ ಹೇಳಿದ್ನಲ್ಲ, ಔಷಧಿ ಇರುವಂತಹ ಗುಣ ಅದು ಬೀಜ. ಅದನ್ನು ನಾವು ಒಣಗಿಸಿ ಕಲ್ಲಲ್ಲಿ ಕುಟ್ಬಿಟ್ಟು ಆಮೇಲೆ ಒಂದು ಸಣ್ಣ ಜಾರಲ್ಲಿ ಪೌಡ್ರು ಮಾಡಿ ಇಟ್ಕೊಂಡು ಸ್ಕ್ರಬ್ ರೀತಿನಾದ್ರು ನಾವು ಉಪಯೋಗಿಸ್ಬೋದು, ಇಲ್ಲ ಫೇಸ್ಗೆ ಫೇಶಿಯಲ್ ಥರನಾದ್ರು ನಾವು ಉಪಯೋಗಿಸ್ಬೋದು. ತುಂಬ ಅದು ಬೇಗನೆ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಈ ಸೀಸನ್ ಬಂದಾಗ ಹಣ್ಣಂತೂ ಈ ಹಣ್ಣಂತೂ ತುಂಬ ಚೆನ್ನಾಗಿ ತಿಂತೀನಿ. ಆ ದಿನ ಅಂತೂ ತಿಂದೇ ತಿಂತೀನಿ ನಾನು ನಾನು ಈ ಹಣ್ಣು. ನಾನು ವ್ಯಾಪಾರಕ್ಕೆ ಹೋಗ್ತೀನಲ್ಲ, ಅಲ್ಲೆಲ್ಲ ತರ್ತಾರೆ ವ್ಯಾಪಾರಕ್ಕೆ, ಅಲ್ಲಿ ತಿಂತಾ ಇರ್ತೀನಿ ತೊಗೊಂಡು, ಹಾಗೆ ಮನೆಗೂ ಕೂಡ ತರ್ತಾ ಇರ್ತೀನಿ. ಅವ್ರು ನಾನಿವತ್ತು ಒಂದು ಕಾಲು ಕೆ ಜಿ ಕೊಡಿ ಹಣ್ಣ ಮನೆಗೆ ತೊಗೊಂಡು ಹೋಗೋದಕ್ಕೆ ಅಂತ ಕೇಳಿದೆ. ಏನಕ್ಕೆ ಅಂತ ಹೇಳಿದರು, ವೀಡಿಯೋ ಮಾಡೋದಕ್ಕೆ ಅಂತ ಹೇಳಿದ್ದಕ್ಕೆ ಅವರು ನನಗೆ ಇಷ್ಟನ್ನು ಫ್ರೀಯಾಗಿ ಕೊಟ್ಟಿದ್ದಾರೆ. ವೀಡಿಯೋ ಮಾಡೋದಕ್ಕೆ ತಗೊಂಡೋಗಿ ಅಂತ ಹೇಳಿ. ಕಾಲು ಕೆ ಜಿ ಇದೆ ಹಣ್ಣು ಇದು, ಕಾಲು ಕೆ ಜಿ ಐವತ್ತು ರೂಪಾಯಿ ಇತ್ತು. ವೀಡಿಯೋ ಮಾಡೋದಕ್ಕೆ ಅಂತ ಹೇಳಿದ್ದಕ್ಕೆ ನನಗೆ ತುಂಬ ಸರಿ ವೀಡಿಯೋ ಮಾಡೋದಕ್ಕೆ ಹಣ್ಣುಗಳೆಲ್ಲ ಕೊಟ್ಟು ಕಳಿಸ್ತಾ ಇರ್ತಾರೆ ಅವರು. ಇವತ್ತು ಕೂಡ ಕೊಟ್ಟಿದ್ದಾರೆ. ತುಂಬ thank you Shivamma ಅಂತ ಹೇಳ್ತೀನಿ, ಅವ್ರ ಹೆಸರು ಶಿವಮ್ಮ ಅಂತ, ಅವ್ರಿಗೆ thank you ಹೇಳ್ತೀನಿ. ಈ ಹಣ್ಣಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ನಿಮಗೆಲ್ರಿಗೂ ಗೊತ್ತಿದೆ ಅಲ್ವಾ. ಈ ಹಣ್ಣನ್ನು ಮಕ್ಕಳಿಗೆ ಕೊಡೋದನ್ನ ಮಾತ್ರ ಮರಿಬೇಡಿ, ಆದರೆ ಹೀಗೆ ಕೊಡಬೇಡಿ, ಇದು ಉಪ್ಪು ನೀರಲ್ಲಿ ವಾಶ್ ಮಾಡಿ ಕೊಡಿ ಈ ಹಣ್ಣನ್ನು. ಹಾಗೆ ತುಂಬ ಹಣ್ಣಾಗಿ ಮೆತ್ತೆಯಾಗಿರುತ್ತೆ ನೋಡಿ ಈ ಹಣ್ಣು. ಇದನ್ನು ಹಣ್ಣನ್ನು ತೆಗೆದ್ಬಿಟ್ಟು ನಮ್ಮ ಮುಖನ ಎಸಿತೀವಲ್ಲ ನಾವು, ತುಂಬ ಹಣ್ಣಾಗ್ಬಿಟ್ಟಿದೆ ತಿನ್ನೋಕ್ಕಾಗಲ್ಲ ಅಂತೀವಲ್ಲ ನೋಡಿ, ಆ ರೀತಿ ಹಣ್ಣು ತುಂಬ ಚೆನ್ನಾಗಿ ಕಳ್ತಿರ್ಬೇಕು. ಅದನ್ನು ನಮ್ಮ ಫೇಸ್ಗೆ ಅಪ್ಲೈ ಮಾಡಿ ನೋಡಿ, ಒಂದೆರಡು ಬಾರಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಗ ನಾವು ಟೊಮೊಟೊ ಎಲ್ಲ ಸ್ಕ್ರಬ್ ಮಾಡಲ್ವ ನಾವು, ಅದೇ ರೀತಿಯೇ ಈ ಹಣ್ಣನ್ನು ಮಾಡಿ ತುಂಬ ರಿಸಲ್ಟ್ ಬರುತ್ತೆ ನಿಮಗೆ. ಈ ಹಣ್ಣು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ ನಾನು. ತುಂಬ ಉಪಯುಕ್ತ ಇರೋ ಅಂಥ ಹಣ್ಣು ಇದು. ನನಗಂತೂ ತುಂಬ ಇಷ್ಟ ಈ ಹಣ್ಣು. ನಿಮ್ಮೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.